ಪಕ್ಷ ನಿಷ್ಠೆ, ಸಂಘಟನೆ, ಸಂಕಲ್ಪ ಸಾಧನೆಯ ಮತ್ತೊಂದು ಹೆಸರೇ ಡಿ.ಕೆ.ಶಿವಕುಮಾರ್. ಕೆಪಿಸಿಸಿ ಅಧ್ಯಕ್ಷರಾಗಿ 5 ವರ್ಷ ಪೂರೈಸಿದ್ದಾರೆ. ಶುಭಾಶಯ ಕೋರುವವರು ಚೇತನ್ ವಿಷಕಂಠೇಗೌಡ, ಕುಂಬಾರಕೊಪ್ಪಲು, ಪ್ರಧಾನ ಕಾರ್ಯದರ್ಶಿ, ಮೈಸೂರು ನಗರ ಕಾಂಗ್ರೆಸ್. ಪಕ್ಷ ನಿಷ್ಠೆ, ಸಂಘಟನೆ, ಸಂಕಲ್ಪ ಸಾಧನೆಯ ಮತ್ತೊಂದು ಹೆಸರೇ ಡಿ.ಕೆ.ಶಿವಕುಮಾರ್. ಕೆಪಿಸಿಸಿ ಅಧ್ಯಕ್ಷರಾಗಿ 5 ವರ್ಷ ಪೂರೈಸಿದ್ದಾರೆ. ಶುಭಾಶಯ ಕೋರುವವರು ಚೇತನ್ ವಿಷಕಂಠೇಗೌಡ, ಕುಂಬಾರಕೊಪ್ಪಲು, ಪ್ರಧಾನ ಕಾರ್ಯದರ್ಶಿ, ಮೈಸೂರು ನಗರ ಕಾಂಗ್ರೆಸ್. ಪಕ್ಷ ನಿಷ್ಠೆ, ಸಂಘಟನೆ, ಸಂಕಲ್ಪ ಸಾಧನೆಯ ಮತ್ತೊಂದು ಹೆಸರೇ ಡಿ.ಕೆ.ಶಿವಕುಮಾರ್. ಕೆಪಿಸಿಸಿ ಅಧ್ಯಕ್ಷರಾಗಿ 5 ವರ್ಷ ಪೂರೈಸಿದ್ದಾರೆ. ಶುಭಾಶಯ ಕೋರುವವರು ಚೇತನ್ ವಿಷಕಂಠೇಗೌಡ, ಕುಂಬಾರಕೊಪ್ಪಲು, ಪ್ರಧಾನ ಕಾರ್ಯದರ್ಶಿ, ಮೈಸೂರು ನಗರ ಕಾಂಗ್ರೆಸ್.